ರೋಮನರಿಗೆ ಬರೆದ ಪತ್ರ ಐದನೇ ಅಧ್ಯಾಯ ಹತ್ತನೆಯ ವಾಕ್ಯ. ನಾವು ದೇವರಿಗೆ ಶತ್ರುಗಳಾಗಿದ್ದರೂ ಅವರು ತಮ್ಮ ಮಗನ ಮರಣದ ಮೂಲಕ ನಮ್ಮನ್ನು ತಮ್ಮೊಡನೆ ಸಂಧಾನಗೊಳಿಸಿ ಮಿತ್ರರನ್ನಾಗಿ ಮಾಡಿಕೊಂಡರು. ಪ್ರಿಯರೇ, ದೇವರು ನಮ್ಮೆಲ್ಲರನ್ನ ಹೇಗೆ ಪ್ರೀತಿಸ್ತಾ ಇದ್ದಾರೆ ಅನ್ನೋದನ್ನ ಯೇಸು ಕ್ರಿಸ್ತರ ಮುಖಾಂತರವಾಗಿ ತೋರಿಸಿಕೊಟ್ಟಿದ್ದಾರೆ. ಯೇಸು ಕ್ರಿಸ್ತರನ್ನ, ಆ ಶಿಲುಬೆಯ ಮರಣವನ್ನ ನಾವು ನೋಡುವಾಗ ಮಾತ್ರ ನಮಗೆ ಅರ್ಥ ಆಗುತ್ತೆ ನಮ್ಮನ್ನ ದೇವರು ಎಷ್ಟು ಪ್ರೀತಿ ಮಾಡಿದ್ದಾರೆ ಎಂಬುದಾಗಿ. ಏಕೆಂದ್ರೆ ನಾವೆಲ್ಲರೂ ಕೂಡ ಆದಾಮನ ನಿಮಿತ್ತವಾಗಿ ಮತ್ತು ನಮ್ಮ ಪಾಪದ ನಿಮಿತ್ತವಾಗಿ ನಾವು ದೇವರಿಗೆ ಶತ್ರುಗಳಾದೆವು. ಶತ್ರುಗಳಾಗಿದ್ದ ನಮಗೋಸ್ಕರವಾಗಿ ಯೇಸು ಕ್ರಿಸ್ತರು ಪ್ರಾಣತ್ಯಾಗ ಮಾಡಿದ್ದಾರೆ. ಪ್ರಾಣತ್ಯಾಗ ಮಾಡುವುದರ ಮುಖಾಂತರವಾಗಿ ಆ ಶತ್ರುತನವೆಂಬ ಆ ಒಂದು ಗೋಡೆಯನ್ನು ಮುರಿದು ಹಾಕಿ ನನಗೂ ದೇವರಿಗೂ ಸಂಧಾನವನ್ನು ಉಂಟು ಮಾಡಿದ ಮಧ್ಯಸ್ಥರು ಯೇಸು ಕ್ರಿಸ್ತರು. ಈ ಯೇಸು ಕ್ರಿಸ್ತರ ಮರಣದ ಮೂಲಕವಾಗಿ ನಾವೀಗ ದೇವರಿಗೆ ಮಿತ್ರರಾಗಿದ್ದೇವೆ. ನಮ್ಮ ಮಿತ್ರ, ನಮ್ಮ ಫ್ರೆಂಡ್ ದೇವರಾಗಿದ್ದಾರೆ. ತಂದೆಯಾದ ದೇವರೊಂದಿಗೆ ನಾವು ಪ್ರತಿದಿನ ಸಂಬಂಧದಲ್ಲಿ, ಆ ಒಂದು ಅನ್ಯೋನ್ಯತೆಯಲ್ಲಿ ಜೀವಿಸುವಂತೆ ತೀರ್ಮಾನ ಮಾಡೋಣ ಮತ್ತು ಈ ಸಮಯದಲ್ಲಿ ಪ್ರಾರ್ಥನೆ ಮಾಡೋಣ. ಅಪ್ಪ ತಂದೆಯಾದ ದೇವರೇ, ಎಷ್ಟೋ ಬಾರಿ ನನಗೆ ಯಾರು ಇಲ್ಲ ಎಂಬುದಾಗಿ ಕೊರಗಿದ್ದೇವೆ, ಯಾವ ಸ್ನೇಹಿತನೂ ಇಲ್ಲ ಎಂಬುದಾಗಿ ಕೊರಗಿದ್ದೇವೆ. ಆದರೆ ಅಪ್ಪ, ನಮ್ಮ ಒಳ್ಳೆಯ ಸ್ನೇಹಿತ ನೀವಾಗಿದ್ದೀರಿ. ಶತ್ರುಗಳಾಗಿದ್ದ ನಮ್ಮನ್ನ ಮಿತ್ರರನ್ನಾಗಿ ಯೇಸು ಕ್ರಿಸ್ತರ ಮುಖಾಂತರವಾಗಿ ನೀವು ಮಾಡಿಕೊಂಡಿದ್ದೀರಿ. ಅದಕ್ಕಾಗಿ ನಿಮಗೆ ಸ್ತೋತ್ರ ಅಪ್ಪ. ದೇವ, ನಿಮ್ಮೊಂದಿಗೆ ಒಂದು ಅನ್ಯೋನ್ಯತೆಯ ಜೀವನ ಜೀವಿಸುವಂತೆ ನಮ್ಮನ್ನು ಬಲಪಡಿಸಿರಿ. ಪರಿಶುದ್ಧಾತ್ಮರೇ, ನಮಗೆ ಸಹಾಯ ಮಾಡಿರಿ. ತಂದೆಯಾದ ದೇವರೊಂದಿಗೆ ಅನ್ಯೋನ್ಯತೆಯಲ್ಲಿ ಪ್ರತಿದಿನ ಜೀವಿಸುತ್ತಾ ನಾವು ಬದುಕುವಂತೆ ಬೇಕಾದ ಶಕ್ತಿ, ಜ್ಞಾನ ನಮ್ಮಲ್ಲಿ ತುಂಬಲ್ಪಡಲಿ ಎಂದು ಯೇಸು ನಾಮದಲ್ಲಿ ನಾವು ಪ್ರಾರ್ಥಿಸುತ್ತಿದ್ದೇವೆ ನಮ್ಮ ಒಳ್ಳೆಯ ತಂದೆಯೇ, ಆಮೇನ್.